ಆತ್ಮೀಯರೇ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಇವತ್ತು ನಾನು ಈ ಒಂದು ತುಂಗಭದ್ರಾ ನದಿಯ ಬದಿಯಲ್ಲಿ ಓಡಾಡ್ತಾ ಇದ್ದೀನಿ. ಹಡಗಲಿ ತಾಲೂಕು, ಈ ಕಡೆ ಹಡಗಲಿ ತಾಲೂಕು ವಿಜಯನಗರ ಜಿಲ್ಲೆ, ಆ ಬದಿಗೆ ಹೋದರೆ ಗದಗ ಜಿಲ್ಲೆ ಮುಂಡರಗಿ ತಾಲೂಕು, ಎರಡು ಜಿಲ್ಲೆಗಳ ಮಧ್ಯದಲ್ಲಿ ಹರಿಯುವಂಥದ್ದೇ ತುಂಗಭದ್ರಾ ನದಿ. ಶಿವಮೊಗ್ಗ ಘಟ್ಟ ಪ್ರದೇಶದಿಂದ ಬರುವಂಥ ನೀರು ಸೀದಾ ನೇರವಾಗಿ ಯಾವುದೇ ಬ್ಯಾರೇಜ್ ಇಲ್ಲ, ಸೀದಾ ಬಂದದ್ದೇ. ಫಸ್ಟು ಒಂದು ಹಂತಕ್ಕೆ ತಡೆ ಅಂತಂದರೆ ಈ ಸಿಂಗಟಾಲೂರು ಏತ ನೀರಾವರಿ ಯೋಜನೆ ಅಂತಂದು ಅದಕ್ಕೋಸ್ಕರವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಡ್ಯಾಮ್ ಇದು. ಈ ಸಿಂಗಟಾಲೂರು ಬಗ್ಗೆ ಸುಮಾರು ನಾನು ಹೆಚ್ಚು ಕಡಿಮೆ ಒಂದು ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದಲೂ ನಾನು ಕೇಳ್ತಾ ಬಂದೆ, ಸಿಂಗಟಾಲೂರು ಯೋಜನೆ ಸಿಂಗಟಾಲೂರು ಯೋಜನೆ ಅಂತೇಳಿ. ಈ ಒಂದು ಡ್ಯಾಮ್ ಕಟ್ಟಲಿಕ್ಕೆ ಎಷ್ಟು ಟೈಮ್ ತೊಗೊಂಡಿದೆ ಅಂದರೆ ವರ್ಷಗಳು ಹೋಗಿದೆ, ಮತ್ತು ಹಣವನ್ನು ಸಾಕಷ್ಟು ಖರ್ಚು ಮಾಡಿದ್ದಾರೆ. ಇದೇನು ದೊಡ್ಡ ಡ್ಯಾಮ್ ಅಂತಲ್ಲ, ನನ್ನ ಪ್ರಕಾರ ನಾವು ದೊಡ್ಡ ದೊಡ್ಡ ಡ್ಯಾಮ್ಗಳು ನೋಡಿದ್ದೀವಿ, ಎಲ್ಲ ಐವತ್ತು ಟಿ ಎಮ್ ಸಿ, ನೂರು ಟಿ ಎಮ್ ಸಿ, ಇನ್ನೂರು ಟಿ ಎಮ್ ಸಿ ಇರೋಂಥ ಡ್ಯಾಮ್ಗಳು ನೋಡ್ತಾ ಇದ್ವಿ. ಇದು ಒಂದು ಪುಟ್ಟ ಮಿನಿ ಪುಟಾಣಿ ಡ್ಯಾಮ್ ಅಂತ ಹೇಳ್ಬೋದು. ಯಾವ ಥರ ಅಂದರೆ ಒಂದು ಮೂರು ಟಿ ಎಮ್ ಸಿ ಮ್ಯಾಕ್ಸಿಮಮ್ ಸಾಮರ್ಥ್ಯ. ಇವತ್ತು ಈ ಒಂದು ಡ್ಯಾಮ್ನಲ್ಲಿ ನಿಂತಿರ್ತಕ್ಕಂಥದ್ದು ಕೇವಲ two point one, two point two ಅಂತೇನೋ ಹೇಳ್ತಾರೆ. ಇನ್ನೂ ಹೆಚ್ಚಿಗೆ ನೀರು ನಿಲ್ಲಿಸಿದ್ರೆ ಈಗಲೇ ಕೆಲವು ಗ್ರಾಮಗಳು, ಹೊಲಗದ್ದೆಗಳು ಮುಳುಗಡೆ ಆಗಿದ್ದಾವೆ. ಈ ಡ್ಯಾಮನ್ನು ಮೂರು ಟಿ ಎಮ್ ಸಿ ಅಷ್ಟು ಎತ್ತರ ಏನಾದರೂ ನೀರು ನಿಲ್ಲಿಸುವಂಥ ಪ್ರಯತ್ನ ಮಾಡಿದರೆ ಇನ್ನೂ ಕೆಲವು ಹಳ್ಳಿಗಳಿಗೆ ರಸ್ತೆ ಸಂಪರ್ಕನೇ ಇರೋದಿಲ್ಲ, ದೇವಸ್ಥಾನಗಳು, ಶಾಲೆಗಳು, ಬೇರೆ ಕೃಷಿ ಭೂಮಿಗಳು ಸಬ್ಮರ್ಜ್ ಆಗುವಂಥ ಸಂದರ್ಭ ಇದೆ. ಇಂಥ ಒಂದು ಡ್ಯಾಮ್ ತುಂಬ ತುಂಬ ಚೆನ್ನಾಗಿ ಖುಷಿಯಾಯಿತು. ಸುಮಾರು ತುಂಗಭದ್ರಾ ನದಿಯಿಂದ ಸಾಕಷ್ಟು ನೀರು ಆಲ್ಮೋಸ್ಟ್ ಒಂದು ಹದಿನೈದು ದಿವಸಗಳಿಂದ ಸಾಕಷ್ಟು ನೀರು ಹರಿದು ಬರ್ತಾ ಇದೆ. ಇವತ್ತು ನಾನು ನೋಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಇಂಜಿನಿಯರ್ಗಳು ಇವರ ಒಂದು ಅಂಕಿಅಂಶದ ಪ್ರಕಾರ ಶಿವಮೂರ್ತಿ ಸರ್, ಎಕ್ಸಿಕ್ಯೂಟಿವ್ ಇಂಜಿನಿಯರು ಇವರ ಜೊತೆಗೆಲ್ಲ ನಾನು ಬಂದೆ ನೋಡ್ತಾ ಇದ್ದೀನಿ. ಸುಮಾರು ಇವರ ಒಂದು ಅಂಕಿಅಂಶದ ಪ್ರಕಾರ ಇವತ್ತು ಈಗ ಫ್ಲೋ ಆಗ್ತಕ್ಕಂಥ ನೀರು ಸುಮಾರು ನೂರು ಟಿ ಎಮ್ ಸಿ, ನೂರು ಕ್ಯೂಸೆಕ್ಸ್ ನೀರು ಅಂತ ಹೇಳ್ತಾರೆ. ನೂರು ಕ್ಯೂಸೆಕ್ಸ್ಗಿಂತಲೂ ಜಾಸ್ತಿ ನೀರು ಫ್ಲೋ ಆಗ್ತಾ ಇದೆ. ನಿನ್ನೆ ನೂರ ಇಪ್ಪತ್ತಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಹರಿದೋಯ್ತು. ಕೇಳುವಾಗ ಇವರು ನನಗೆ ಖಂಡಿತ ಆಶ್ಚರ್ಯ ಆಗ್ತದೆ, ನೂ ನೂರು ಕ್ಯೂಸೆಕ್ಸ್ ನೀರೇ ಇಷ್ಟು ಪ್ರಮಾಣದ ನೀರು ಹರಿತದೆ ಅಂದರೆ. ಇನ್ನು ಕೆಲವು ನಮ್ಮ ಇಂಜಿನಿಯರ್ ಹೇಳ್ತಾಯಿದ್ರು, ಸರ್ ಇದು ಮುನ್ನೂರು ಕ್ಯೂಸೆಕ್ಸ್ ನೀರು ಹರಿದಂಥ ನಿದರ್ಶನಗಳು ಸಹ ನೋ ನೋಡಿದ್ದೇವೆ ಅನ್ನೋ ಒಂದು ಮಾತು ಕೇಳುವಾಗ ಆಶ್ಚರ್ಯ ಆಗುತ್ತೆ. ಇಷ್ಟು ಬೃಹತ್ ಪ್ರಮಾಣದಲ್ಲಿ ಘಟ್ಟ ಪ್ರದೇಶದಲ್ಲಿ ಬಿದ್ದಂಥ ನೀರು ಈ ಒಂದು ನದಿ ಪಾತ್ರದಲ್ಲಿ ಹರಿಯುವಾಗ ಯಾವ ಥರ ಆ ನದಿಯ ಬೋರ್ಗರೆತ ಅಂತ ಏನು ಹೇಳ್ತೀವಲ್ಲ, ಈ ಎರಡೂ ಬದಿಯಲ್ಲೂ ರೈತರ ಕೃಷಿ ಭೂಮಿಗಳಿಗೂ ನುಗ್ಗುತ್ತೆ, ಹಳ್ಳಿಗಳಿಗೂ ನುಗ್ಗುತ್ತೆ, ಮತ್ತು ಈ ಡ್ಯಾಮ್ನಲ್ಲೂ ಸ್ಟೋರೇಜ್ ಆಗ್ತದೆ. ಈ ಡ್ಯಾಮ್ನಲ್ಲಿ ಒಂದು ಚಿಕ್ಕ ಒಂದು ಪ್ರಯತ್ನವನ್ನು ನಮ್ಮ ನೀರಾವರಿ ನಿಗಮದಿಂದ ಮಾಡಿದ್ದಾರೆ. ಈ ಕಡೆ ಒಂದು ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಘಟಕವನ್ನು ಇಲ್ಲಿ ನೀವು ಕಾಣುತ್ತಾ ಇದ್ದೀರಾ. ಮತ್ತು ಕ್ರೆಸ್ಟ್ ಗೇಟ್ಗಳ ಮುಖಾಂತರ ನೀರು ಹೋಗ್ತಕ್ಕಂಥ ಸೀನ್ ನೋಡ್ತಾ ಇದ್ದೀರಾ. ಈ ಒಂದು ಇಷ್ಟು ನೀರು ಹರಿದೋಗುತ್ತೆ, ಎಷ್ಟೋ ಹತ್ತಾರು ಟಿ ಎಮ್ ಸಿಗಳ ನೀರು ಹೋಗುತ್ತೆ. ಸೀದಾ ಹೋಗಿದ್ದೆಲ್ಲೂ ಹೋಗಲ್ಲ, ಇದು ಓವರ್ಫ್ಲೋ ಆಗಿದ್ದು ಬಂದದ್ದೇ ತುಂಗಭದ್ರಾ ಡ್ಯಾಮ್ನಲ್ಲಿ ನೀರು ಸಂಗ್ರಹ ಆಗ್ತಾ ಹೋಗ್ತದೆ. ತುಂಗಭದ್ರಾ ಡ್ಯಾಮ್ ಸಹ ತುಂಬ ಹೋಗ್ಬಿಟ್ಟಿದೆ. ತುಂಗಭದ್ರಾ ಡ್ಯಾಮಿಂದು ನೀರು ಇವತ್ತು ನೋಡ್ತಾ ಇದ್ದೀನಿ, ಅಲ್ಲಿ ಸಹ ಸಿಕ್ಕಾಪಟ್ಟೆ ಡ್ಯಾಮೆಲ್ಲ ತುಂಬಿ ತುಳುಕ್ತಾ ಇದೆ. ಇಷ್ಟೆಲ್ಲ ಇರ್ತಕ್ಕಂಥ ಸಿಂಗಟಾಲೂರಿನ ಒಂದು ಡ್ಯಾಮಿನ ಸನ್ನಿವೇಶ ಕೇವಲ ಹದಿನೈದು ದಿವಸ ಒಂದು ತಿಂಗಳ ಹಿಂದೆ ನಾವು ಬಂದು ಇಲ್ಲಿ ನೋಡಿದ್ರೆ ನಮ್ಗೆ ಆಶ್ಚರ್ಯ ಕಾದಿತ್ತು. ಏನಪ್ಪ ಅಂತಂದರೆ, ಕುಡಿಯೋಕ್ಕೂ ನೀರಿರಲಿಲ್ಲ, ದನಕರುಗಳಿಗೂ ನೀರಿರಲಿಲ್ಲ, ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಕೃಷಿಕರು ನೀರಿಗೋಸ್ಕರವಾಗಿ ಕಿಲೋಮೀಟರ್ಗಟ್ಟಲೆ ಹೋಗ್ಬೇಕಾಯ್ತು. ಅಂಥ ಒಂದು ಸಿಂಗಟಾಲೂರು ಡ್ಯಾಮ್ ತುಂಬಿದೆ. ಈ ಜನರು ಬುದ್ಧಿವಂತರಾಗಿ ಈ ನೀರನ್ನು ಸದ್ಬಳಕೆ ಮಾಡ್ಕೊಳ್ಳೋದ್ರ ಬಗ್ಗೆ ಒಂದು ಪ್ರಯತ್ನಗಳು ಮಾಡಿದ್ರೆ ಖಂಡಿತ ಇವತ್ತು ಇದೊಂದು ಖುಷಿಯ ಸಂಗತಿ. ನಾನು ಡ್ಯಾಮ್ ತುಂಬ ದಿವಸಗಳಿಂದ ಸಿಂಗಟಾಲೂರು ಪ್ರಾಜೆಕ್ಟ್ ಮಾಡಬೇಕಂತಂದೇಳಿ ಅಂದ್ಕೊಂಡಿದ್ದೆ. ಇವತ್ತು ಇದೇ ಡ್ಯಾಮಿಂದಲೇ ಗದಗಿಗೆ ವಾಟರ್ ಸಪ್ಲೈ ಸಿಂಗಟಾಲೂರು ಡ್ಯಾಮಿಂದಲೇ ಪೈಪ್ ಪಂಪಿಂಗ್ ಆಗ್ತಾಯಿದೆ. ಮತ್ತು ಮುಂಡರಗಿಗೂ ಇಲ್ಲಿಂದ ಪೈಪ್ಲೈನ್ ಆಗ್ತದೆ. ಮತ್ತು ಸುಮಾರು ಹತ್ತಾರು ಹಳ್ಳಿಗಳಿಗೆ ಜಲಜೀವನ ಮಿಷನಿಂದ ಕುಡಿ ನೀರಿನ ಪ್ರಾಜೆಕ್ಟು ಆಗ್ತಾಯಿದೆ. ಮತ್ತು ಗದಗ್ನ ಎಷ್ಟೊಂದು ಪ್ರದೇಶಕ್ಕೆ ಒಣಭೂಮಿಗೆ ನೀರನ್ನು ಕೊಡುವಂಥ ಪ್ರಾಜೆಕ್ಟ್ ಸಹ ಸಿಂಗಟಾಲೂರು ಡ್ಯಾಮಿಂದಲೇ ಆಗ್ತಾಯಿದೆ. ಮತ್ತು ಈ ಬದಿ ಹಡಗಲಿ ತಾಲೂಕಿನ ಅಲ್ಲಿ ಸಹ ಸುಮಾರು ಒಂದು ಕನೆಕ್ಟಿವಿಟಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಸಹ ಕೃಷಿ ಭೂಮಿಗೆ ನೀರು ಕೊಡುವಂಥ ಕೆಲಸ ಆಗ್ತಾಯಿದೆ. ಮತ್ತು ಬೇರೆ ಬೇರೆ ಇಲ್ಲಿಂದ ಸಹ ಕೂಡ್ಲಿಗಿ ಕೊಟ್ಟೂರು ಭಾಗಕ್ಕೆ ಸಹ ನೀರನ್ನು ಕೊಡುವಂಥ ಒಂದು ಪ್ರಯತ್ನಗಳು ನಡೀತದೆ. ಸುಮಾರು ಇಷ್ಟೆಲ್ಲ ನಾವು ಪ್ರಾಜೆಕ್ಟ್ನ ಡಿಸೈನ್ ಮಾಡ್ತಾ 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 ಹೋಗ್ತಾಯಿದ್ದೀವಿ. ಹತ್ತಾರು ಹಳ್ಳಿಗಳು, ನೂರಾರು ಹಳ್ಳಿಗಳು ಸೇರಿಸ್ಕೊತೀವಿ, ನೂರಾರು ಕೃಷಿ ಭೂಮಿಗೆ ನೀರು ಕೊಡುವಂಥ ಯೋಜನೆಗಳು ಮಾಡ್ತೀವಿ. ಆದರೆ ಇಲ್ಲಿ ಒಂದು ದೊಡ್ಡ ಚಾಲೆಂಜ್ ಏನಂತಂದರೆ, ಮಳೆಗಾಲದಲ್ಲಿ ನೀರು ಹರಿದೋಗುತ್ತೆ, ಬೇಸಿಗೆಯಲ್ಲಿ ಬಂದರೆ ನೀರಿಲ್ಲ. ಹಾಗಾಗಿ ನಾವು ಈ ಡ್ಯಾಮ್ ಸಾಮರ್ಥ್ಯ ಹೆಚ್ಚು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಈ ಬೇಸಿಗೆಯಲ್ಲಿ ಸಹ ಭದ್ರಾ ಡ್ಯಾಮಿಂದ ಸ್ವಲ್ಪ ನೀರು ಬಿಟ್ಟಿದ್ದಕ್ಕೆ ಸ್ವಲ್ಪ ದನಕರುಗಳಿಗೆ ನೀರು ಸಿಕ್ತು ಅನ್ನೋ ಮಾತನ್ನು ಇಂಜಿನಿಯರ್ಗಳು ಹೇಳುವಾಗ, ಈ ಒಂದು ಪುಟ್ಟ ಡ್ಯಾಮನ್ನು ನಾವು ಇರ್ತಕ್ಕಂಥ ನೀರನ್ನ ಮಿತಬಳಕೆ ಮಾಡುವಂಥ ಕಾನ್ಸೆಪ್ಟ್ ಮಾಡಿದ್ರೆ ಖಂಡಿತ ಉಪಯೋಗ ಆಗ್ತದೆ.
ಸರ್, ಈಗ ಎಲ್ಲ ಗೇಟ್ ಓಪನ್ ಆಗಿದೆ ಸರ್ ಈಗ. ಹಾಂ.
ಹಾಗಾಗಿ ಈ ಭಾಗದ ರೈತರು ಮಳೆಗಾಲದಲ್ಲಿ ನೀರಿರ್ತದೆ, ಬೇಸಿಗೆಯಲ್ಲಿ ನೀರಿಲ್ಲ. ಹಾಗಾಗಿ ನೀರಿನ ಮಿತಬಳಕೆ ಪ್ರಾಜೆಕ್ಟ್, ವಾಟರ್ ಬಜೆಟಿಂಗ್ ಮಾಡುವಂಥ ಒಂದು ಕೆಲಸ ಮಾಡಿದ್ರೆ ಖಂಡಿತ ಸಾರ್ಥಕ ಆಗುತ್ತೆ. ಈ ನೀರನ್ನ ನೀವು ಸಹ ನೋಡಿ ಖುಷಿ ಪಡಿ ಅಂತಂದೇಳಿ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಮಸ್ಕಾರ. ನಮಸ್ಕಾರ.